Hi all, welcome back to my YouTube channel. ಇವತ್ತು ನಾನು ತೋರಿಸ್ಕೊಡ್ತಿರೋದು ಬಂದು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ರು ಯಾವುದೇ ರೀತಿ ರುಬ್ಬೋದೆಲ್ಲ ಏನೂ ಬೇಡ, ಬ್ಯಾಚುಲರ್ಸ್ ಎಲ್ಲ ಚೆನ್ನಾಗಿ ಮಾಡ್ಬೋದು ಇದನ್ನು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನು ಇಲ್ಲಿ ನಾಲ್ಕು ನುಗ್ಗೆಕಾಯಿ ಮತ್ತು ಮೂರು ಬದನೆಕಾಯಿ, ಆಮೇಲೆ ಎರಡು ಈರುಳ್ಳಿ, ಮೂರು ಟೊಮೆಟೊ, ಒಂದು ಮುಕ್ಕಾಲು ಗ್ಲಾಸಷ್ಟು ತೊಗರಿಬೇಳೆ, ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಆ್ಯಂಡ್ ಕುಕ್ಕರ್ಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಮೊದಲು. ಅದಾದಮೇಲೆ ಇನ್ನೊಂದು ಎರಡು ಒಂದು ಕಾಲು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ಎರಡು ಕಾಲು ಗ್ಲಾಸ್ ನೀರು ಹಾಕಿ ಆಮೇಲೆ ಎರಡು ಬೇಳೆನ ನಾನು ತೊಳೆದು ಇದರಲ್ಲಿ ಹಾಕ್ತಾಯಿದ್ದೀನಿ, ಬೇಳೆ ಮಾತ್ರ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ, ಮತ್ತು ಉಪ್ಪು ಹಾಕ್ಕೊತೀನಿ, ಕಲ್ಲುಪ್ಪು. ಇದನ್ನು ಹಾಕಿ ನಾವು ಫಸ್ಟು ಬೇಳೆನ ಒಂದು ಮೂರು ವಿಷಿಲ್ ಬೇಯಿಸ್ಕೊಬೇಕು. ಸೊ ಬೇ ಮೂರು ವಿಷಿಲ್ ಬೇಯಿಸ ಬೇಯಿಸ್ಕೊಳ್ಳೋ ಟೈಮಲ್ಲಿ ನಾನು ಇದನ್ನೇನು ಮಾಡ್ತೀನಿ, ಎಲ್ಲ ತರಕಾರಿಗಳನ್ನ ಹೆಚ್ಕೊತೀನಿ. ಸೊ ಇಲ್ಲಿ ನಾನು ಹೇಳಿದ್ನಲ್ಲ ಬದನೆಕಾಯಿ ತೊಗೊಂಡಿದ್ದೀನಿ ಅಂತ. ಬದನೆಕಾಯಿ, ಟೊಮೆಟೊ, ಈರುಳ್ಳಿ ಮತ್ತು ಇನ್ನೊಂದೇನೆಂದರೆ ನುಗ್ಗೆಕಾಯಿ, ಇದನ್ನೆಲ್ಲನೂ ಹೆಚ್ಕೊತೀನಿ. ಸೊ ಈ ರೀತಿ ಹೆಚ್ಕೊಂಡ್ರೆ ಸಾಕು. ನಾವು ಯಾವುದೇ ಇದು ಯಾವುದನ್ನು ರುಬ್ಬಲ್ಲ, ನಾವು ಎಲ್ಲ ಒಗ್ಗರಣೆ ಹಾಕೋದಷ್ಟೇ. ಸೊ ಮೂರು ವಿಷಿಲ್ ನಾನು ಹಾಕ್ತಾಯಿದ್ದೀನಿ, ನೀವು ನಾಲ್ಕು ವಿಷಿಲಾದರೂ ಹಾಕ್ಕೊಳ್ಳಿ. ಯಾಕಂದರೆ ನಾನು ಮೂರು ವಿಷಿಲ್ ಆದಮೇಲೆ ಅದನ್ನು ಮಸೀತೀನಿ. ಹಾಗಾಗಿ ನೋಡಿ ಈ ರೀತಿ ಎಲ್ಲ ಬೇಳೆ ಬೆಂದಾದಮೇಲೆ ಏನು ಮಾಡಬೇಕು, ಫಸ್ಟು ಕುಕ್ಕರ್ನ ವಿಷಿಲ್ ತೆಗೆದು ಪ್ರೆಷರೆಲ್ಲ ಹೋಗಿದೆ ಅಂತ ನೋಡಿಕೊಂಡು ಇಮಿಡಿಯೇಟ್ ಓಪನ್ ಮಾಡಿಬಿಡ್ಬಿಡಿ. ಸೊ ಸ್ಲೋ ಸ್ವಲ್ಪ ಸ್ಲೋ ಮಾಡಿ ತೆಗೀರಿ, ಇಲ್ಲಾಂದರೆ ಕೆಲವು ಸಲ ಆ ಪ್ರೆಷರ್ ಜಾಸ್ತಿ ಇದ್ದರೆ ಅದು ಎಗರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ನೋಡ್ಬೋದು ನಾನು ತುಂಬ ಜಾಸ್ತಿ ನೀರು ಹಾಕಿಲ್ಲ, ಕಮ್ಮಿ ನೀರು ಹಾಕ್ಕೊಂಡೆ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಇನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಸ್ವಲ್ಪ ಬೇಳೆ ಎಲ್ಲ ಅದರಲ್ಲೇ ಅಂಟ್ಕೊಂಡಿರುತ್ತೆ ಪಾತ್ರೆಯಲ್ಲಿ. ಹಾಗಾಗಿ ಏನು ಮಾಡ್ತೀನಿ, ಇನ್ನು ಈ ಬೇಯಿಸಿದ ನೀರು ಏನಿತ್ತಲ್ಲ ಮತ್ತು ಇದೇ ನೀರೇ ಅದ್ರಲ್ಲಿ ಸ್ವಲ್ಪ ಹಾಕ್ಕೊಂಡು ಕುಕ್ಕರ್ ಒಳಗಡೆ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಇದ್ರೊಳಗಡೆನೆ ಹಾಕ್ಕೊತೀನಿ. ಆವಾಗ ನೀಟಾಗಿ ಇದ್ರೊಳಗಡೆ ಇನ್ನೂ ಬೇಳೆ ಎಲ್ಲ ಇರುತ್ತಲ್ಲ ಅದೆಲ್ಲ ನೀಟಾಗಿ ಬಂದುಬಿಡುತ್ತೆ. ನಂತರ ನೀವು ಕುಕ್ಕರ್ನ ಒಂದು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳಿ ಒಳಗಡೆ. ಸೊ ನಾನು ಇದಾದಮೇಲೆ ಪಾತ್ರೆ ಕುಕ್ಕರ್ನ ಸಿಂಕಲ್ಲಿ ವಾಶ್ ಮಾಡ್ಕೊಂಡು ನೀಟಾಗಿ ಆಮೇಲೆ ಸ್ಟವ್ ಮೇಲೆ ಇಡ್ತೀನಿ. ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಎಣ್ಣೆ. ಅದಾದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಮತ್ತು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈವನ್ ಕುಕ್ಕರ್ ಕಾದಾದಮೇಲೆ ನೀವು ಎಣ್ಣೆ ಹಾಕ್ಕೊಬೇಕು. ಸೊ ಅದಾದಮೇಲೆ ಸಾಸಿವೆ ಮತ್ತು ಈರುಳ್ಳಿ ಮತ್ತು ಸ್ವಲ್ಪ ನಾನು ಅಲ್ಲಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡರು, ಒಂದು ಸ್ಪೂನ್ ಸಾಂಬಾರು ಪೌಡಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಟೊಮೆಟೊ ಹಾಕ್ಕೊಬೇಕು. ಅದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾವು ಎಲ್ಲ ಹೆಚ್ಚಿಟ್ಕೊಂಡಿರೋ ತರಕಾರಿ ಇರ್ಬೋದು ಅದನ್ನೆಲ್ಲ ಹಾಕ್ಕೊಬೇಕಾಗತ್ತೆ.
ನುಗ್ಗೆಕಾಯಿ ಮತ್ತು ಬದನೆಕಾಯಿ. ಸೊ ಇದಿಷ್ಟು ಇದ್ರೊಳಗಡೆ ಹಾಕ್ಕೊಂಡು ಮತ್ತು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಇದು ಫ್ರೈ ಚೆನ್ನಾಗಿ ಫ್ರೈ ಆಗಬೇಕು, ಹಾಗಾಗಿ ಬಿಡಬೇಕಾಗುತ್ತೆ. ನಾನು ಯಾವುದು ಬೇರೆ ರೀತಿ ನೀರು ಹಾಕೋತಿಲ್ಲ, ಇದು ಬಂದು ಬೇಳೆ ಬೇಯಿಸಿರೋ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಕಲ್ಲುಪ್ಪು ಹಾಕೊತೀನಿ. ಬೇಳೆ ಬೇಯಿಸ್ಬೇಕಾದ್ರೂ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ನೀವು ನೋಡಿಕೊಂಡು ಉಪ್ಪು ಹಾಕೋಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನೆಂದರೆ ಆ ಬೇಳೆ ಬೇಯಿಸಿದ ನೀರು ಇತ್ತಲ್ಲ, ಇನ್ನೂ ಸ್ವಲ್ಪ ಹಾಕ್ಕೊಂಡೆ ನಾನು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇದು ಚೆನ್ನಾಗಿ ಬೇಯಬೇಕು ಅದರಿಂದನೇ. ಸೊ ನೋಡ್ತಿರ್ಬೋದು ಚೆನ್ನಾಗಿ ಕುದೀತಾ ಇದೆ. ಯಾಕೆಂದರೆ ನುಗ್ಗೆಕಾಯಿ ಬೇಯಬೇಕಲ್ಲ ಚೆನ್ನಾಗಿ. ಸೊ ಹಾಗಾಗಿ ನಾವು ಕುಕ್ಕರ್ ಮುಚ್ಚಳ ಎಲ್ಲ ಮುಚ್ಚಿಟ್ಟು ಕೂಗಿಸಿದ್ರೆ ಅದು ಚೆನ್ನಾಗಿ ಬೆಂದೋಗುತ್ತೆ, ಮಸೊಪ್ಪು ಥರ ಆಗೋಗುತ್ತೆ. ಹಾಗಾಗಿ ಈಗ ನಾನು ಈ ಬೇಳೆ ನೀರನ್ನೆಲ್ಲ ಬಸ್ತಿದ್ದೀನಲ್ಲ, ಈಗ ಇದನ್ನೇನು ಮಾಡ್ತೀನಿ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಇದು ಮಸೆ ಕೋಲಿರುತ್ತಲ್ಲ ಮನೆಯಲ್ಲಿ, ಅದು ಇಟ್ಕೊಂಡು ಮಸ್ಕೋಬೋದು. ಇಲ್ಲ ಅಂತಂದರೆ ನಾನು ಮಸೆದೇನು ಬೇಡ ಅಂತಂದರೆ ನೀವು ನಾಲ್ಕು ವಿಷಿಲ್ ಕೂಗಿಸ್ಕೋಬೋದು ಅಷ್ಟೇ. ಅವಾಗ ನಾಲ್ಕು ವಿಷಿಲ್ ಕೂಗಿಸಿದಾಗ ಅದೆಲ್ಲ ಚೆನ್ನಾಗಿ ಬೆಂದೋಗಿರುತ್ತೆ, ಫುಲ್ ಸ್ಮ್ಯಾಶ್ ಆಗೋಗಿರುತ್ತೆ. ನೀವು ಈ ಥರ ಮಸಿಯೋಂಥದ್ದು ಬೇಕಾಗಿರಲ್ಲ. ಸೊ ನಾನು ಮೂರು ವಿಷಿಲ್ ಹೇಳಿದ್ನಲ್ಲ, ಮೂರು ವಿಷಿಲ್ ಕೂಗಿಸಾದ್ಮೇಲೆ ಈ ರೀತಿ ಮಸ್ಕೊಂಡು ಈಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಇದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೆ, ಅದನ್ನು ನೆನೆಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು, ಅದರ ನೀರನ್ನ ಮಾತ್ರ ಹಾಕ್ಕೊತೀನಿ ಇದ್ರೊಳಗಡೆ, ಹುಣ್ಸೆಹಣ್ಣು ನೀರು. ಸೊ ಹುಣ್ಸೆಹಣ್ಣು ನೀರು ಹಾಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಯಾಕಂದರೆ ಸ್ವಲ್ಪ ಹುಳಿನೂ ಇರುತ್ತಲ್ಲ, ಹಾಗಾಗಿ ನಾನು ಫಾರ್ಮ್ ಟೊಮೊಟೊ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ ಆಗುತ್ತಲ್ಲ ಚೆನ್ನಾಗಿ. ಹಾಗಾಗಿ ಹುಣಸೆ ಹುಳಿನ ಯಾವಾಗಲೂ ಮೊದಲೇ ಹಾಕ್ಕೊಬಾರ್ದು, ಆವಾಗ ನುಗ್ಗೆಕಾಯಿ ಇರ್ಬೋದು ಇದೆಲ್ಲ ತರಕಾರಿ ಬೇಯೋದಿಲ್ಲ. ಹಾಗಾಗಿ ನೀವು ಅದನ್ನು ಸ್ವಲ್ಪ ಚೆನ್ನಾಗಿ ಆಲ್ಮೋಸ್ಟ್ ನುಗ್ಗೆಕಾಯಿ ಬೆಂದಿದೆ ಅಂತ ಅನ್ನಿಸ್ದಾಗ ಚೆನ್ನಾಗಿ ಕುದಿ ಬರ್ತಾ ಇರುತ್ತಲ್ಲ ಈ ರೀತಿ, ಆವಾಗ ಆಮೇಲೆ ಲಾಸ್ಟಲ್ಲಿ ಬೇಳೆ ಹಾಕೋಕ್ಕೂ ಮೊದಲು ಹುಣಸೆ ಹುಳಿ ಹಾಕೋಬೇಕಾಗತ್ತೆ. ಹುಣಸೆ ಹುಳಿ ಹಾಕ್ಬಿಟ್ಟು ಮತ್ತು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲದಕ್ಕೂ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಇದು ತುಂಬಾ ಕ್ವಿಕ್ಕಾಗಿ ಆಗುತ್ತೆ, ಮತ್ತು ಯಾವುದೇ ರೀತಿ ಮಿಕ್ಸಿ ಏನು ಹಾಕಲ್ವಲ್ಲ, ಸೊ ಬ್ಯಾಚುಲರ್ಸ್ಗೂ ಕೂಡ ತುಂಬಾ ಈಸಿಯಾಗಿ ಆಗುತ್ತೆ. ಇದೇ ರೀತಿ ಹೋಟ್ಲುಗಳಲ್ಲೆಲ್ಲ ಮಾಡೋದು ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಈ ಸಾಂಬಾರು. ಸೊ ತೆಂಗಿನಕಾಯಿ ಹಾಕಲೇಬೇಕು ಅನ್ನೋದೇನಿಲ್ಲ ಇದಕ್ಕೆ, ನಾನು ತೆಂಗಿನಕಾಯಿ ಕೂಡ ಹಾಕೇ ಇಲ್ಲ ಇದಕ್ಕೆ, ಹಾಗೆ ಮಾಡ್ತಿರೋದು. ಸೊ ಹಾಗಾಗಿ ಇದು ಬೇಗನೆ ಆಗುತ್ತೆ ಸಾಂಬಾರು, ಮತ್ತು ಅಷ್ಟೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನೀರು ಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಬೋದು. ಈಗ ನಾನು ಬೇಳೆ ಮಸ್ತಿ ಮಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಇದ್ರೊಳಗಡೆ ಹಾಕಿದ್ದೀನಿ. ಚೆನ್ನಾಗಿ ಕುದಿ ಬರ್ತಿದೆ. ಸೊ ಒಂದು ಎರಡು ಕುದಿ ಮೂರು ಕುದಿ ಬಂದರೆ ಸಾಕು, ಆಮೇಲೆ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಗುತ್ತೆ. ನೋಡ್ತಿರ್ಬೋದು ಕನ್ಸಿಸ್ಟೆನ್ಸಿ ಈ ರೀತಿಯಲ್ಲಿದೆ. ಯಾಕಂತಂದರೆ ನಾವು ಮುದ್ದೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ನಾವು ಕನ್ಸಿಸ್ಟೆನ್ಸಿ ಇಷ್ಟು ಇಟ್ಕೊಂಡಿದ್ದೀವಿ. ಇಲ್ಲ ಅಂತಂದರೆ ರೈಸ್ಗೆಲ್ಲ ಅಂತಂದರೂ ನೀವು ಇಷ್ಟಿದ್ರೂ ಚೆನ್ನಾಗಿರುತ್ತೆ, ಬಟ್ ಕೆಲವ್ರಿಗೆ ಇನ್ನೂ ತುಂಬ ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ಸೊ ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ, ಇದಾಗಿದೆ. ನೆಕ್ಸ್ಟು ನಾನು ಇದನ್ನು ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ, ಮುದ್ದೆ ಜೊತೆಗೆ ಇದನ್ನು ಸರ್ವ್ ಮಾಡ್ಕೊತೀನಿ.
ಸೊ ಕುಕ್ಕರ್ ಮುಚ್ಚಳ ಕೂಡ ನಾನು ಮುಚ್ಚೆ ಇಟ್ಟಿರಲಿಲ್ಲ ಮೊದಲು, ಅಂದರೆ ಲಿಡ್ ಕ್ಲೋಸ್ ಮಾಡೋದಾಗಲಿ ಅದೆಲ್ಲ ಮಾಡಿಲ್ಲ, ಸುಮ್ಮನೆ ಹಾಗೆ ಉಲ್ಟಾ ಇಟ್ಟಿದ್ದೆ ಅಷ್ಟೇ. ಈಗ ನೋಡಿ ಮತ್ತೆ ನಾನು ಸರ್ವ್ ಮಾಡ್ಕೋಬೇಕಾದ್ರೆ ನೀವು ಪ್ರತಿ ಸಲ ಯಾವಾಗ ಸರ್ವ್ ಮಾಡ್ಬೇಕಾದ್ರೆ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ನೋಡ್ತಿರ್ಬೋದು ನುಗ್ಗೆಕಾಯಿ ಸ್ಮ್ಯಾಶ್ ಆಗಿಲ್ಲ, ಹೆಂಗಿದೆ ಹಾಗೆ ನೀಟಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ. ಇವನ್ ತಿನ್ನೋಕೆ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿನಲ್ಲಿ ಈ ರೀತಿ ಮುದ್ದೆ ಮಾಡಿಕೊಂಡು ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಆಲೂಗಡ್ಡೆ ಹಾಕ್ಕೊಂಡ್ರೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಇದಕ್ಕೆ. ಬಟ್ ಯೂಶ್ವಲಿ ನಾನು ಸಾಂಬಾರುಗಳಲ್ಲಿ ಆಲೂಗಡ್ಡೆ ನಾನು ಇಷ್ಟಪಡಲ್ಲ, ಹಾಗಾಗಿ ನಾನು ಹಾಕಿರಲಿಲ್ಲ. ನೀವು ಒಂದು ಒಂದು ಆಲೂಗಡ್ಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಕಲರ್ಫುಲ್ಲಾಗಿ ಕೂಡ ಇದೆ ಮತ್ತು ಎಷ್ಟೇ ಕ್ವಿಕ್ಕಾಗಾಯಿತು. ಯಾವುದೇ ರೀತಿ ಮಿಕ್ಸಿಗೆ ಹಾಕೋಂಥದ್ದಿರಲಿಲ್ಲ, ತೆಂಗಿನಕಾಯಿ ಹಾಕೋದಂತಿರಲಿಲ್ಲ. ಸೊ ಎಲ್ಲರೂ ಬ್ಯಾಚುಲರ್ಸ್ ಇರ್ಬೋದು, ಫ್ಯಾಮಿಲಿಯವ್ರು ಇರ್ಬೋದು, ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ ಈ ಸಾಂಬಾರು. ನಮ್ಮನೇಲಂತೂ ಈ ಸಾಂಬಾರು ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನಿಮಗೂ ಈ ಸಾಂಬಾರು ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ, ಸೊ that ನಮಗೂ ಗೊತ್ತಾಗುತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆಯಾ ಹೇಗೆ ಅಂತ ಅಂದ್ಬಿಟ್ಟು. And thanks for watching my video and like ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you all.